ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಪತ್ನಿ ಮತ್ತು ಮಗುವನ್ನ ದಾರುಣವಾಗಿ ಕೊಂದು ತಾನೂ ರೈಲಿಗೆ ತಲೆಕೊಟ್ಟು ಆತ್ಮಹತ್ಯೆ ಮಾಡಿಕೊಂಡ ಮುಲ್ಕಿಯ ಕಾರ್ತಿಕ್ ಭಟ್ ಪ್ರಕರಣದಲ್ಲಿ ಹಲವು ಅನುಮಾನಗಳು ಮೂಡಿವೆ. ಈಗಾಗಲೇ ಕಾರ್ತಿಕ್ ಭಟ್ ಬರೆದಿರುವ ಡೆತ್ ನೋಟ್ ಆಧರಿಸಿ ಮತ್ತು ಮೃತ ಪ್ರಿಯಾಂಕಾ ಅವರ ತಾಯಿ ಕೊಟ್ಟಿರುವ ದೂರು ಆಧರಿಸಿ ಪೊಲೀಸರು ಕಾರ್ತಿಕ್ ಭಟ್ ತಾಯಿ ಶ್ಯಾಮಲಾ ಭಟ್ ಮತ್ತು ಅಕ್ಕ ಕಣ್ಮಣಿ ಭಟ್ ಅವರನ್ನ ಬಂಧಿಸಿದ್ದಾರೆ. ಆದರೆ ಈ ಕೇಸಲ್ಲಿ ಹಲವು ಉತ್ತರ ಸಿಗದ ಪ್ರಶ್ನೆಗಳು ಕಾಡ್ತಿವೆ. ಪ್ರಶ್ನೆ ನಂಬರ್ 1, ನಿಜಕ್ಕೂ ಕಾರ್ತಿಕ್ ಅಮ್ಮ ಮತ್ತು ಅಕ್ಕ ಕಾರ್ತಿಕ್ ಮತ್ತು ಅವನ ಹೆಂಡತಿಗೆ ಕಿರುಕುಳ ಕೊಡ್ತಿದ್ರಾ? ಇದು ಎಲ್ಲರನ್ನ ಹೆಚ್ಚು ಕಾಡ್ತಿರುವ ಪ್ರಶ್ನೆ. ಹೆತ್ತ ಅಮ್ಮ, ಒಡ ಹುಟ್ಟಿದ ಅಕ್ಕ ಕಾರ್ತಿಕ್ನ ಕೇಡು ಬಯಸಿದ್ರಾ? ನಿಜಕ್ಕೂ ಕಾರ್ತಿಕ್ನ ಅಮ್ಮ ಮತ್ತು ಅಕ್ಕ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದ್ರಾ? ಈ ಅನುಮಾನ ಸಹಜವಾಗೇ ಎಲ್ಲರನ್ನ ಕಾಡ್ತಿದೆ. ಪ್ರಶ್ನೆ ನಂಬರ್ 2, ನಿಜಕ್ಕೂ ಅಮ್ಮ ಮತ್ತು ಅಕ್ಕ ಇಬ್ಬರ ಚುಚ್ಚು ಮಾತುಗಳಿಂದ ಮನನೊಂದು ಅಥವಾ ಅವರ ಕಿರುಕುಳದಿಂದ ಬೇಸತ್ತು ಕಾರ್ತಿಕ್ ಭಟ್ ಹೆಂಡತಿ ಮಗುವನ್ನ ಕೊಂದು ತಾನೂ ಆತ್ಮಹತ್ಯೆ ಮಾಡಿಕೊಂಡ? ಕಾರ್ತಿಕ್ ಭಟ್ ಅತ್ತೆ ಕೊಟ್ಟಿರುವ ದೂರು ಮತ್ತು ಕಾರ್ತಿಕ್ ಭಟ್ ಡೆತ್ ನೋಟ್ನಲ್ಲಿ ಕಾರ್ತಿಕ್ನ ತಾಯಿ ಮತ್ತು ಅಕ್ಕನ ಮೇಲೆ ಆರೋಪಗಳಿವೆ. ಆದರೆ ಇದೇ ಕಾರಣಕ್ಕೆ ಕಾರ್ತಿಕ್ ಕೊಲೆ ಮಾಡಿ ಆತ್ಮಹತ್ಯೆ ಮಾಡಿಕೊಂಡ ಅಥವಾ ಬೇರೆ ಇನ್ನೂ ಏನಾದರೂ ಕಾರಣಗಳು ಇವೆಯಾ ಅನ್ನೋ ಅನುಮಾನಗಳು ಮೂಡ್ತಿವೆ. ಪ್ರಶ್ನೆ ನಂಬರ್ 3, ಕಾರ್ತಿಕ್ ಕೋಪದಲ್ಲಿ ತನ್ನ ಅಮ್ಮ ಮತ್ತು ಅಕ್ಕನ ಮೇಲೆ ಆರೋಪ ಮಾಡಿ ಡೆತ್ ನೋಟ್ ಬರೆದ್ನಾ? ಕಾರ್ತಿಕ್ ತನ್ನ ಡೆತ್ ನೋಟ್ನಲ್ಲಿ ಇಂತಹ ಅಪ್ಪ ಅಮ್ಮ ಯಾರಿಗೂ ಸಿಗಬಾರ್ದು ಅಂತ ಬರ್ಕೊಂಡಿದ್ದಾನೆ. ಆದರೆ ನಿಜಕ್ಕೂ ಕಾರ್ತಿಕ್ ಬೇಸತ್ತು ಈ ಡೆತ್ ನೋಟ್ ಬರ್ದಿದ್ದ ಅಥವಾ ಸಿಟ್ಟಲ್ಲಿ ಈ ರೀತಿ ಬರ್ದಿದ್ನಾ ಎಂಬ ಪ್ರಶ್ನೆಯೂ ಕಾಡುತ್ತೆ. ಪ್ರಶ್ನೆ ನಂಬರ್ 4, ಅಮ್ಮ ಮತ್ತು ಅಕ್ಕ ಕಿರುಕುಳ ಕೊಡ್ತಿದ್ರು, ಚುಚ್ಚು ಮಾತಾಡ್ತಾ ಇದ್ರು ಅಂದ್ರೆ ಕಾರ್ತಿಕ್ ಅವರ ಜೊತೆಗೆ ಯಾಕಿದ್ದ? ಹೆಂಡತಿ ಮತ್ತು ಮಗುವನ್ನ ಕರ್ಕೊಂಡು ಬೇರೆ ಕಡೆ ಹೋಗಿ ಮನೆ ಮಾಡಿಕೊಂಡು ಇರಬಹುದಿತ್ತಲ್ವಾ? ಮನೆಯವರಿಂದ ದೂರ ಇರಬಹುದಿತ್ತಲ್ವಾ? ಪ್ರಿಯಾಂಕಾ ಮನೆಯವರ ಸಹಾಯ ಪಡೆಯಬಹುದಿತ್ತಲ್ವಾ? ಅದ್ಬಿಟ್ಟು ಇಂತಹ ನಿರ್ಧಾರ ಯಾಕೆ ತಗೊಂಡ ಕಾರ್ತಿಕ್? ಪ್ರಶ್ನೆ ನಂಬರ್ 5, ಕಾರ್ತಿಕ್ ಅಕ್ಕ ಕಣ್ಮಣಿ ಕಾಂಪ್ಲೆಕ್ಸ್ ಆಸೆಗೋಸ್ಕರ ತಮ್ಮನ ಸಾವಿಗೆ ಕಾರಣ ಆದ್ಲಾ? ಎಲ್ಲರಿಗೂ ಗೊತ್ತಿರೋ ಹಾಗೆ ಕಾಂಪ್ಲೆಕ್ಸ್ ಮತ್ತು ಮನೆ ಖರೀದಿ ಮಾಡಿರುವುದು ಕಣ್ಮಣಿ ರಾವ್ರ ಪತಿ. ಹಾಗಿದ್ದಾಗ ತನ್ನದೇ ಕಾಂಪ್ಲೆಕ್ಸ್ ಆಸೆಗೋಸ್ಕರ ತನ್ನ ತಮ್ಮನಿಗೆ ಅಕ್ಕ ಯಾಕೆ ಕಿರುಕುಳ ಕೊಡ್ತಾಳೆ? ಹಾಗೆ ಕಾಂಪ್ಲೆಕ್ಸ್ ಖರೀದಿಗೆ ವಿದೇಶದಿಂದ ಕಾರ್ತಿಕ್ ಹಣ ಕಳಿಸಿದ್ದು ನಿಜಾನಾ? ಹಣದ ವಿಷಯವಾಗಿ ಅಕ್ಕ ತಮ್ಮನ ನಡುವೆ ಮನಸ್ತಾಪ ಏನಾದರೂ ಇತ್ತಾ? ಅಕ್ಕ ತಾಯಿ ಸಮಾನ ಅಂತಾರೆ, ಯಾವ ಅಕ್ಕನೂ ತನ್ನ ತಮ್ಮನ ಕೆಡುಕು ಬಯಸೋದಿಲ್ಲ. ಹಾಗಾದ್ರೆ ಈ ಪ್ರಕರಣದಲ್ಲಿ ನಿಜಕ್ಕೂ ಆಗಿದ್ದೇನು?
ಪ್ರಶ್ನೆ ನಂಬರ್ 6, ವಿದೇಶದಲ್ಲಿ ಕೆಲಸದಲ್ಲಿದ್ದ ಕಾರ್ತಿಕ್ ಸ್ವದೇಶಕ್ಕೆ ಮರಳಿದ್ದು ಯಾಕೆ? ಕಾರ್ತಿಕ್ ನೈಜೀರಿಯಾದಲ್ಲಿ ಕೆಲಸಕ್ಕಿದ್ದ. ಮಾಹಿತಿ ಪ್ರಕಾರ ತನ್ನ ತಂದೆಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಕಾರ್ತಿಕ್ ಮತ್ತೆ ತನ್ನ ಊರಿಗೆ ವಾಪಸ್ಸಾದ ಅಂತ ಇದೆ. ಆದರೆ ಮತ್ತೆ ಯಾಕೆ ಈತ ವಾಪಸ್ ವಿದೇಶಕ್ಕೆ ಹೋಗಲಿಲ್ಲ? ಇಲ್ಲ ಊರಿಗೆ ಬಂದವನು ತನ್ನ ತಂದೆಯ ಬಿಸ್ನೆಸ್ನ ಯಾಕೆ ಮುಂದುವರಿಸಲಿಲ್ಲ? ಈ ಪ್ರಶ್ನೆಯೂ ಮೂಡುತ್ತೆ. ಪ್ರಶ್ನೆ ನಂಬರ್ 7, ಸ್ವದೇಶಕ್ಕೆ ಮರಳಿದ ಮೇಲೆ ಕಾರ್ತಿಕ್ಗೆ ಕೆಲಸ ಇರಲಿಲ್ವಾ? ವಿದೇಶಕ್ಕೇನೂ ಹೋಗಲಿಲ್ಲ, ಆದರೆ ಊರಲ್ಲೇ ಏನಾದರೂ ಕೆಲಸ ಬಿಸ್ನೆಸ್ ಮಾಡಬಹುದಿತ್ತಲ್ವಾ? ವಿದೇಶದಲ್ಲಿ ದುಡಿದಿದ್ದ ಎಲ್ಲ ದುಡ್ಡು ಕಾರ್ತಿಕ್ ಏನ್ ಮಾಡ್ದ? ಊರಲ್ಲಿ ಕಾರ್ತಿಕ್ಗೆ ತಕ್ಕದಾದ ಕೆಲಸ ಸಿಗ್ಲಿಲ್ವಾ? ಇದೂ ಕೂಡ ಆತನ ಡಿಪ್ರೆಷನ್ಗೆ ಕಾರಣ ಆಯ್ತಾ? ಪ್ರಶ್ನೆ ನಂಬರ್ 8, ಐಷಾರಾಮಿ ಜೀವನಕ್ಕೆ ಒಗ್ಗಿಕೊಂಡಿದ್ನ ಕಾರ್ತಿಕ್? ಮೊದಲೇ ವಿದೇಶದಲ್ಲಿ ಇದ್ದು ಬಂದವನು ಕಾರ್ತಿಕ್. ಊರಿಗೆ ಬಂದ ಮೇಲೂ ಐಷಾರಾಮಿ ಜೀವನ ನಡೆಸಬೇಕು ಅನ್ನೋ ಖಯಾಲಿ ಹೊಂದಿದ್ನ? ಅದಕ್ಕಾಗಿ ದುಡ್ದಿದ್ದ ಎಲ್ಲ ದುಡ್ಡು ಖಾಲಿ ಮಾಡಿದ್ನಾ? ಪ್ರಶ್ನೆ ನಂಬರ್ 9, ಊರಲ್ಲಿ ಹಲವು ಕಡೆ ಕಾರ್ತಿಕ್ ಸಾಲ ಮಾಡಿಕೊಂಡಿದ್ನಾ? ಕಾರ್ತಿಕ್ ಫ್ಯಾಮಿಲಿ ಯಾವಾಗಲೂ ಹೋಟೆಲ್ ಊಟ ಮಾಡ್ತಿದ್ರು ಅಂತಾರೆ. ಹಾಗಾಗಿ ಇದಕ್ಕೆಲ್ಲ ಕಾರ್ತಿಕ್ ಹಲವರ ಬಳಿ ಸಾಲ ಏನಾದರೂ ಮಾಡಿಕೊಂಡಿದ್ನಾ? ಸಾಲಗಾರರ ಕಾಟದಿಂದ ಬೇಸತ್ತು ಇಂತಹ ಕೆಲಸಕ್ಕೆ ಮುಂದಾದ್ನಾ? ಪ್ರಶ್ನೆ ನಂಬರ್ 10, ಆನ್ಲೈನ್ ಗೇಮಿಂಗ್ನಲ್ಲಿ ಹಣ ಕಳ್ಕೊಂಡ್ನ ಕಾರ್ತಿಕ್? ಬೇಗ ಶ್ರೀಮಂತನಾಗಬೇಕು, ಕೆಲಸ ಮಾಡದೆ ಹಣ ಗಳಿಸಬೇಕು ಅನ್ನೋ ಆಸೆಯಿಂದ ಆನ್ಲೈನ್ ಗೇಮಿಂಗ್ ಆಡೋ ದುರಭ್ಯಾಸ ಬೆಳೆಸಿಕೊಂಡಿದ್ನ ಕಾರ್ತಿಕ್? ಇದರಿಂದ ಲಾಸ್ ಆಗಿ ಖಿನ್ನತೆಗೆ ಒಳಗಾಗಿ ಇಂತಹ ಕಠಿಣ ನಿರ್ಧಾರಕ್ಕೆ ಬಂದ್ನಾ? ಇಂತಹ ಹಲವು ಪ್ರಶ್ನೆಗಳು, ಅನುಮಾನಗಳು ಕಾಡ್ತಿವೆ. ಪೊಲೀಸರ ನಿಷ್ಪಕ್ಷಪಾತ ತನಿಖೆಯಿಂದ ಮಾತ್ರ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗೋಕೆ ಸಾಧ್ಯ. ಇದೀಗ ಕಾರ್ತಿಕ್ ಸಾವಿನ ನಂತರ ಹಲವು ವಿಚಾರಗಳು ಬೆಳಕಿಗೆ ಬರ್ತಿವೆ. ಕಾರ್ತಿಕ್ ವಿರುದ್ಧ ಅವ್ಯವಹಾರ, ವಂಚನೆ ಆರೋಪ ಕೂಡ ಕೇಳಿಬಂದಿದೆ. ಕಾರ್ತಿಕ್ ಭಟ್ ವಿರುದ್ಧ ಪಕ್ಷಿಕೆರೆ ನಿವಾಸಿ ಮಹಮ್ಮದ್ ಎನ್ನುವವರು ಕಾರ್ತಿಕ್ ತನ್ನ ಚಿನ್ನವನ್ನ ಎಗ್ಗರಿಸಿ ಮೋಸ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಚಿನ್ನವನ್ನ ಅಡವಿಟ್ಟು ಸಾಲ ಕೊಡಿಸ್ತೀನಿ ಅಂತ ಹೇಳಿ ಮೋಸ ಮಾಡಿದ್ದಾರೆ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಪರ್ಸನಲ್ ಪ್ರಾಬ್ಲಮ್ ಇಂದಾಗಿ ಮೊಹಮ್ಮದ್ ಚಿನ್ನವನ್ನ ಬ್ಯಾಂಕ್ನಲ್ಲಿ ಅಡ ಇಟ್ಟಿದ್ರಂತೆ. ಆದ್ರೆ ಆ ಬ್ಯಾಂಕ್ನಲ್ಲಿ ಕಡಿಮೆ ದುಡ್ಡು ಸಿಕ್ಕಿತಂತೆ. ಆಗ ಕಾರ್ತಿಕ್ ತಾನು ಕೆಲಸ ಮಾಡೋ ಬ್ಯಾಂಕ್ನಲ್ಲಿ ಚಿನ್ನ ಅಡವಿಟ್ರೆ ಜಾಸ್ತಿ ದುಡ್ಡು ಸಿಗುತ್ತೆ ಅಂತ ಹೇಳಿ ನಂಬಿಸಿದ್ರಂತೆ. ಚಿಕ್ಕಂದಿನಿಂದ ಪರಿಚಯವಿದ್ದಿದ್ರಿಂದ ಮೊಹಮ್ಮದ್ ಕಾರ್ತಿಕ್ ಮಾತನ್ನ ನಂಬಿ ಚಿನ್ನ ಅಡ ಇಟ್ಟು ಬೇರೆ ಊರಿಗೆ ಹೋಗಿದ್ರಂತೆ. ಕಾರ್ತಿಕ್ ಮೇಲೆ ಎಷ್ಟು ನಂಬಿಕೆ ಅಂದ್ರೆ ಮೊಹಮ್ಮದ್ ಅವರು ತನ್ನ ಚಿನ್ನದ ಬಗ್ಗೆ ವಿಚಾರಿಸೋಕೆ ಬ್ಯಾಂಕ್ಗೆ ವಿಸಿಟ್ ಕೂಡ ಮಾಡಿರ್ಲಿಲ್ವಂತೆ. ಆದ್ರೆ ಯಾವಾಗ ಕಾರ್ತಿಕ್ ಆತ್ಮಹತ್ಯೆಯ ಸುದ್ದಿ ಕೇಳಿದ್ರೋ ಅನುಮಾನ ಬಂದು ಬ್ಯಾಂಕ್ಗೆ ಹೋಗಿ ಚಿನ್ನ ಅಡವಿಟ್ಟ ಬಗ್ಗೆ ಕೇಳಿದಾಗ ಅವರಿಗೆ ಶಾಕ್ ಆಗಿತ್ತು. ಯಾಕಂದ್ರೆ ಅಡ ಇಟ್ಟ 4 ತಿಂಗಳಿನಲ್ಲೇ ಒಡವೆಯನ್ನ ಬಿಡಿಸಲಾಗಿದೆ ಅಂತ ಬ್ಯಾಂಕ್ ಅಧಿಕಾರಿಗಳು ಹೇಳಿದ್ರಂತೆ. ಹೀಗಾಗಿ ಕಾರ್ತಿಕ್ ತನ್ನ ಚಿನ್ನವನ್ನ ಬಿಡಿಸಿ ಈಗಿನ ರೇಟ್ಗೆ ಮಾರ್ಕೊಂಡಿದ್ದಾನೆ ಅಂತ ವಂಚನೆಗೊಳಗಾದ ಮಹಮ್ಮದ್ ಕಣ್ಣೀರು ಹಾಕ್ತಿದ್ದಾರೆ.
ಸದ್ಯ ಕಾರ್ತಿಕ್ ಅಮ್ಮ ಮತ್ತು ಅಕ್ಕನ ಮೇಲೆ ಆರೋಪ ಇದೆ. ಅವರು ತಪ್ಪು ಮಾಡಿದ್ರೆ ಖಂಡಿತ ಶಿಕ್ಷೆಯಾಗಲಿ. ಆದರೆ what if ಅವರು ತಪ್ಪು ಮಾಡಿಲ್ಲ ಅಂತ ಆದರೆ? ಒಂದ್ ಕಡೆ ಮನೆ ಮಗನನ್ನ ಕಳ್ಕೊಂಡಿದ್ದಾರೆ, ಮುದ್ದಾದ ಮೊಮ್ಮಗುವನ್ನೂ ಕಳ್ಕೊಂಡಿದ್ದಾರೆ. ಈಗ ಮರ್ಯಾದೆ ಕೂಡ ಬೀದಿ ಪಾಲಾಗಿದೆ. ಪಾಪ ಅವರ ಬದುಕಿನ ಗತಿ ಏನು?